Nm ನ್ಯೂಸ್ಗೆ ನಮಸ್ಕಾರ. ಈ ವಾರ ಪ್ರೀತಮ್ಮನ ಡ್ಯಾನ್ಸು ಅಣ್ಣ ಉತ್ತ ಐತ್ರಿ, ಬೆಂಕಿ ಬಬಲಾದಿ ಅಂತಾರಲ್ಲ, ಆ ರೀತಿ ಡ್ಯಾನ್ಸ್ ಮಾಡ್ತಾನ್ರಿ. ಏನು ಪ್ರತಿಭೆ ಅಂದ್ರ ರೀ ಪ್ರೀತಮ್ ಒಂದು, ಅದನ್ನ ಏನು ಹೇಳಕ್ ಆಗುದಿಲ್ರಿ. ಡ್ಯಾನ್ಸ್ ಕೂಡ ಈ ವಾರ ನೀವು DKD dance Karnataka dance ನೋಡಿರ್ಬೇಕು. ಹಂಗ ನಮ್ಮ ಶಿವರಾಜ್ ಕುಮಾರ್ ಅವರು ಬಿಗಿ ಬಿಗಿ ಜಾಕ್ ಬ್ಯಾಕ್ ಅಂತ ಹೇಳಿ ಅವ್ರದ್ದೊಂದು ಡೈಲಾಗ್ ಹೊಡೆದ ಬಿಟ್ಟಾರ್ರಿ. ಅಣ್ಣ ಉತ್ ಲೇಡಿ ಗೆಟಪ್ ಹಾಕಿದಾನ್ರಿ ಪ್ರೀತಮ. ಮತ್ತು ಬೆಂಕಿ ಆಕ್ಟಿಂಗ್ ಮಾಡ್ತಾರ್ರಿ. ಒಂದು ಸೀನ್ ಐತ್ರಿ ಅದ್ರಾಗ, ಆ ಸೀನಿಗೆ ಮಾತ್ರ ಅಣ್ಣಾವತ್ ಆಕ್ಟಿಂಗ್ ಮಾಡ್ತಾರ್ರಿ. ಏನ್ dance Karnataka dance ಒಳಗೆ ಹೋಗಿದಕ್ಕೆ ಮಾತ್ರ ಉತ್ತರ ಕರ್ನಾಟಕದ ಹೆಮ್ಮೆ ನೋಡ್ರಿ ಒಟ್ಟ ಪ್ರೀತಮ್. ಹೇಳ್ಬೇಕಾದ್ರೆ ನಿಮ್ಗೆ ಅಣ್ಣಾವತ್ ಅಂತಾರ ನೋಡಿದ್ರಿ, ಹಂಗದಾನ್ರಿ ಪ್ರೀತಮ. ಡ್ಯಾನ್ಸ್ ಕೂಡ ಎಲ್ಲರೂ ನೋಡ್ರಿ ದಯವಿಟ್ಟು. ನಾ ಏನ ಅವ್ರ ಬಗ್ಗೆ ನ್ಯೂಸ್ ಹೇಳ್ತಾನೆ ಇಷ್ಟ ರೀ. ಅಂದ್ರೆ ನ್ಯೂಸ್ ಹೇಳಿ ನಾವು ನಮ್ಮ ಮಂದಿಗೆ ಇನ್ನಟ ಅವನ ಬಗ್ಗೆ ಹುರಿದುಂಬಿಸುವುದು ನಮ್ಮ ನ್ಯೂಸ್ ಕಡೆಂತ್ರ. ಆದ್ರೆ ಅಷ್ಟು ಅಭಿಮಾನಿಗಳು ಅದಾರ ಅಂತ ಗೊತ್ತಾಗ್ಬೇಕಲ್ರಿ. ಅದಕ್ಕೋಸ್ಕರ ಹೇಳುದು, ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ದಯವಿಟ್ಟು ಮಾಡ್ರಿ. ಇದೇ ರೀತಿ ನ್ಯೂಸ್ ನೋಡ್ಕೊಂತೀರ್ರಿ. ಪ್ರೀತಮ್ ಮಾತ್ರ ಒಂದು ಆಕ್ಟಿಂಗ್ ಮಾಡ್ತಾರಂತಾರೆ ಶಿವರಾಜ್ ಕುಮಾರ್ ಅವರವರ ಟಿಂಗ್ ಅಂತ ಇದ್ರಲ್ಲ, ಅದೊಂದು ಆ ಆಕ್ಷನ್ ಮಾಡ್ತಾರೋ, ಅದನ್ನ ದಯವಿಟ್ಟು ನೋಡ್ರಿ. ಅದ್ರ ಸಂಬಂಧ ಪ್ರೀತಮನ್ ಡ್ಯಾನ್ಸ್ ಅಂದ್ರೆ ಬೆಂಕಿ ಐತ್ರಿ. ಹೇಳ್ಬೇಕಾದ್ರೆ ನಿಮ್ಗೆ ಅಣ್ಣ ಉತ್ ಅಣ್ಣ ಉತ್ ಬೆಂಕಿ ಅಂದ್ರೆ ಬೆಂಕಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ, ಇದೇ ರೀತಿ ನ್ಯೂಸ್ ನೋಡ್ರಿ. ಪ್ರೀತಮ್ ಬೆಂಕಿ ಡ್ಯಾನ್ಸ್ ರೀ ಒಟ್ಟ ಈ ವಾರದ.